ಮೈಕ್ ಕೊಡಿ. ಒಂದಂತೂ ಅರ್ಥ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಆ ಬ್ಲ್ಯಾಂಕ್ ಸ್ಪೇಸ್ ಇತ್ತು. ಈ ತರ ಎಲ್ಲಾ ಸ್ಟಾರ್ಸ್ ಒಟ್ಟಿಗೆ ಒಂದು ಮಲ್ಟಿ ಸ್ಟಾರರ್ ಜಾನರ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಆ, ಬಹಳ ಎಂಟರ್ಟೈನಿಂಗ್ ಆಗಿ ಇರುತ್ತೆ ಅನ್ನೋದು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಪ್ಪತ್ನಾಲ್ಕಕ್ಕೆ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ನಿರ್ದೇಶಕರು, ನಿರ್ಮಾಪಕರು ಹಾಗೆ ಸಂಗೀತ ನಿರ್ದೇಶಕರು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ಸತ್ಯ ಅವರು ರೈಟರ್, ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕು. ಸರ್, ನೀವು ಬನ್ನಿ. ಒಂದ್ ನಿಮಿಷ, ಒಂದ್ ನಿಮಿಷ. ಸ್ಟಾರ್ ಕಾಸ್ಟ್ ಒಂದು ಮುಗಿಸ್ತಾ, ಒಂದ್ ನಿಮಿಷ. ಸ್ಟಾರ್ ಕಾಸ್ಟ್ ಒಂದು ತೆಗಿತಾರೆ, ಒಂದ್ ನಿಮಿಷ. ಬರ್ತಾರೆ, ಬರ್ ಫಸ್ಟ್ ಸ್ಟಾರ್ ಕಾಸ್ಟ್ ಒಂದಾಗ್ಲಿ. ಗುಬ್ಬಿ ಸರ್ ಬನ್ನಿ. ಇನ್ನೇನ್ ಕೆಲವೇ ದಿನಗಳಷ್ಟೇ ಬಾಕಿ ಇರೋದು. ಮತ್ತೆ ಮತ್ತೆ ನಾನು ಅದಕ್ಕೆ ರಿಪೀಟ್ ಮಾಡ್ತಾ ಇದ್ದೀನಿ, ಇಪ್ಪತ್ನಾಲ್ಕಕ್ಕೆ ಫಾರೆಸ್ಟ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. Entertainment guarantee. ಮಾಧ್ಯಮದವ್ರು ಹೆಚ್ಚೆಚ್ಚು ಒಂಚೂರು ಡೇಟು ಹಾಗೆ ಟ್ರೇಲರ್ ಶೇರ್ ಮಾಡಿದ್ರೆ ಬಹಳ ಸಹಾಯ ಆಗತ್ತೆ. ಮೈಕ್ ಕೊಡಿ. ಒಂದಂತೂ ಅರ್ಥ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಆ ಬ್ಲ್ಯಾಂಕ್ ಸ್ಪೇಸ್ ಇತ್ತು. ಈ ತರ ಎಲ್ಲಾ ಸ್ಟಾರ್ಸ್ ಒಟ್ಟಿಗೆ ಒಂದು ಮಲ್ಟಿ ಸ್ಟಾರರ್ ಜಾನರ್ ಅಂತ ಕನ್ಸಿಡರ್ ಮಾಡೋದಾದ್ರೆ ಆ, ಬಹಳ ಎಂಟರ್ಟೈನಿಂಗ್ ಆಗಿ ಇರುತ್ತೆ ಅನ್ನೋದು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಪ್ಪತ್ನಾಲ್ಕಕ್ಕೆ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ನಿರ್ದೇಶಕರು, ನಿರ್ಮಾಪಕರು ಹಾಗೆ ಸಂಗೀತ ನಿರ್ದೇಶಕರು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ಸತ್ಯ ಅವರು ರೈಟರ್, ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕು. ಸರ್, ನೀವು ಬನ್ನಿ. ಒಂದ್ ನಿಮಿಷ, ಒಂದ್ ನಿಮಿಷ. ಸ್ಟಾರ್ ಕಾಸ್ಟ್ ಒಂದು ಮುಗಿಸ್ತಾ, ಒಂದ್ ನಿಮಿಷ. ಸ್ಟಾರ್ ಕಾಸ್ಟ್ ಒಂದು ತೆಗಿತಾರೆ, ಒಂದ್ ನಿಮಿಷ. ಬರ್ತಾರೆ, ಬರ್ ಫಸ್ಟ್ ಸ್ಟಾರ್ ಕಾಸ್ಟ್ ಒಂದಾಗ್ಲಿ. ಗುಬ್ಬಿ ಸರ್ ಬನ್ನಿ. ಇನ್ನೇನ್ ಕೆಲವೇ ದಿನಗಳಷ್ಟೇ ಬಾಕಿ ಇರೋದು. ಮತ್ತೆ ಮತ್ತೆ ನಾನು ಅದಕ್ಕೆ ರಿಪೀಟ್ ಮಾಡ್ತಾ ಇದ್ದೀನಿ, ಇಪ್ಪತ್ನಾಲ್ಕಕ್ಕೆ ಫಾರೆಸ್ಟ್ ಸಿನಿಮಾ ರಿಲೀಸಿಗೆ ರೆಡಿ ಇದೆ. Entertainment guarantee. ಮಾಧ್ಯಮದವ್ರು ಹೆಚ್ಚೆಚ್ಚು ಒಂಚೂರು ಡೇಟು ಹಾಗೆ ಟ್ರೇಲರ್ ಶೇರ್ ಮಾಡಿದ್ರೆ ಬಹಳ ಸಹಾಯ ಆಗತ್ತೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.